ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನೇನೆ. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ದಾನಿ ನೀನೇನೆ. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ಸುಜ್ಞಾನಿ ನೀನೇನೆ, ಬೆಳಗುವ ಸುಜ್ಞಾನಿ ನೀನೇನೆ.
ಸಿದ್ದರಾಮಯ್ಯನವರ ಒಟ್ಟು ಬದುಕಿನ ಫಿಲಾಸಫಿ ಏನು ಅಂತಂದರೆ, ನಾನಂಥ ಬಡತನ ಮತ್ತು ಬಡತನದಲ್ಲಿ ನರಳ್ತಾ ಇರ್ತಕ್ಕಂಥವರನ್ನು ನೋಡಿ ಮುಂದೊಂದು ದಿನ ಏನಾದರೂ ಅವಕಾಶ ಸಿಕ್ಕದ್ದೇ ಆದರೆ ಅವರ ಬದುಕಿಗೆ ಒಂದು ಧ್ವನಿಯಾಗಿ, ಅವರಿಗೊಂದು ಆಸರೆಯಾಗಿ ನಿಲ್ಲಕ್ಕೆ ಸಾಧ್ಯನ ಎಂಬ ಒಂದು ಅವರ ತುಡಿತ ಇದೆಯಲ್ಲ, ಆ ತುಡಿತ ಅವರನ್ನು ಇಷ್ಟು.
ಮಹಿಳೆಯಾಗಿ ನಿಮಗೆ ವಾರ್ನ್ ಮಾಡ್ತಾ ಇದ್ದೀನಿ, ನೀವೇ ನಿಂತ್ಕೊಳ್ಳೋರಿ. ನೀವು ಅಲ್ಲಿ ರಿಸೈನ್ ಮಾಡ್ಬಿಟ್ಟು ನಮ್ಮ ವರುಣ ಕ್ಷೇತ್ರಕ್ಕೆ ನೀವೇ ಬಂದು ನಿಂತ್ಕೊಳ್ಬೋದಾಗಿತ್ತಲ್ಲ.
ನಾನು ಸಿದ್ದರಾಮಣ್ಣವ್ರ ಪರವಾಗಿ ನಿಂತ್ಕೊಂತಾ ಇದ್ದೀನಿ. ಮಾನ್ಯ ಕುಮಾರಸ್ವಾಮಿ ಅವರೇ, ನಮ್ಮ ಸಿದ್ದರಾಮಯ್ಯನವ್ರನ್ನ ನೀವು ಒಕ್ಕಲಿಗರ ವಿರೋಧಿ, ಒಕ್ಕಲಿಗರ ವಿರೋಧಿ ಅಂತಿರಲ್ಲ, ನಮ್ಮ ಸಿದ್ದರಾಮಯ್ಯನವರೇ ಬರ್ಬೇಕಾಗಿತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣನ ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಮಾರೋದಕ್ಕೆ. ಶ್ರೀ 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 ಬಾಲಗಂಗಾ ನಮ್ಮ ಕುವೆಂಪು ಜನ್ಮ ದಿನಾಚರಣೆಯನ್ನ ವಿಶ್ವ ಮಾನವರ ದಿನಾಚರಣೆ ಅಂತ ಹೇಳ್ಬಿಟ್ಟು ಮಾಡಿದ್ರು. ಕುಲಕಸಬು ಬಂದು ಒಕ್ಕಲತನ. ಒಕ್ಕಲತನ ಅಂದ್ರೆ ರೈತರು. ರೈತರಿಗೆ ಯಾರು ಕೃಷಿ ಭಾಗ್ಯ ಯಾರು ಕೊಟ್ಟಿದ್ದು, ಕೃಷಿ ಹೊಂಡ ಭಾಗ್ಯ ಯಾರು ಕೊಟ್ಟಿದ್ದು, ಕೆಸಿ ವ್ಯಾಲಿ ನೀರ್ ಯಾರು ಕೊಟ್ಟಿದ್ದು, ಎಲ್ಲ ನಮ್ಮ ಸಿದ್ದರಾಮಯ್ಯ.
12 ಶತಮಾನದ ಬಸವಣ್ಣನವರಿಗೆ ಶಿವಯೋಗಿ ಸಿದ್ದರಾಮರಿದ್ರು. 20ನೇ ಶತಮಾನದ ಲಿಂಗಾಯತರಿಗೆ ಈ ಸಿದ್ದರಾಮಯ್ಯ ನಮಗೆ ಲಿಂಗಾಯತ ಭಾಗ್ಯವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಸಂತೃಪ್ತಿ ನಮ್ಗೆಲ್ರಿಗೂ ಸಹ ಕಾಡ್ತಾ ಇದೆ.
ಸಿದ್ದರಾಮಯ್ಯನವರ ಒಂದು ವಿಶೇಷ ಗುಣ ಏನು ಅಂತಂದರೆ, ಅದು ಕೆಲಸ ಜನಪರವಾಗಿ ಆಗಬೇಕು ಅಂತಂದರೆ ಅದು ಆಗಲೇಬೇಕು ಅಂತೇಳಿ ಜನರ ಸಂಕಷ್ಟಗಳನ್ನು ಅರ್ಥಂತಹವರು. ಅವರು ಮುಖ್ಯಮಂತ್ರಿಗಳಾದಂತಹ ಮೊದಲನೇ ಸಂದರ್ಭದಲ್ಲಿ ತೀರ್ಮಾನ ತೆಗೆದುಕೊಂಡು ಅನ್ನಭಾಗ್ಯವನ್ನು ಅವರು ಘೋಷಣೆ ಮಾಡಿದ್ರು. ಇಡೀ ಕರ್ನಾಟಕದಲ್ಲಿ ಒಂದು ಅತ್ಯಂತ ಅತ್ಯುತ್ತಮವಾದಂತಹ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಅದರಿಂದ ಎಷ್ಟು ಜನರಿಗೆ, ನಮ್ಮ ಕರ್ನಾಟಕದ ಜನರಿಗೆ, ಸಾಮಾನ್ಯ ಜನರಿಗೆ ಅನುಕೂಲ ಆಯಿತು. ಮತ್ತು ಅವರು ಸ್ನೇಹಜೀವಿಗಳು, ಸಂಘಜೀವಿಗಳು.
ರೈತರಿಗೆ ಸಾಲ ಮನ್ನಾ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಬಜೆಟ್ನಲ್ಲಿ ತೆಗೆದಿಟ್ಟು ಸಾಲ ಮನ್ನಾ ಮಾಡಿದ್ರು.
ಸ್ನೇಹಿತರೆ, ನಾನಿಷ್ಟೇ ಹೇಳ್ತೇನೆ, ಇವತ್ತು ನಮ್ಮ ನಾಯಕರು ಬಂದಿದ್ದಾರೆ. ಒಳ್ಳೆ ಆಡಳಿತವನ್ನ ಕರ್ನಾಟಕದಲ್ಲಿ 13ರಿಂದ 18ಕ್ಕೆ ಇಡೀ ದೇಶ ನೋಡುವಂತ ಆಡಳಿತ ಕೊಟ್ಟಿದ್ದಾರೆ. ಕರ್ನಾಟಕ ಮಾದರಿ ಅಂತೇಳಿ ಆಡಳಿತ ಕೊಟ್ಟಿದ್ದಾರೆ. ಅಂಥದೇ ಆಡಳಿತವನ್ನ ಮುಂದಿನ ದಿನಗಳಲ್ಲಿ ಕೊಡ್ತೇವೆ, ಅವರು ಕೊಡ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ.
ಹೋಗಿ ಕೇಳಿ, ಬಡವರನ್ನ ಹೋಗಿ ಕೇಳಿ, ಅನ್ನ ರಾಮಯ್ಯ ಅಂತ ಕರೀತಾರೆ. ದಲಿತರು ನಾವುಗಳು, ನಾನು ದಲಿತಲೇ ಹೇಳ್ತೀನಿ, ದಲಿತ ರಾಮಯ್ಯ ಅಂತ ಹೇಳ್ತೀನಿ.
Tiger of Karnataka Siddaramaiah ಅಣ್ಣಕ್ಕೆ, Tiger of Karnataka ಸಿದ್ದರಾಮಯ್ಯ ಅಣ್ಣಕ್ಕೆ.
ವರ್ಷದಿಂದನೋ 5 ವರ್ಷದಿಂದನೋ ಇರುವಂತ ಬಾಂಧವ್ಯ ಅಲ್ಲ, ಬಹುಶಃ ಅದ್ ನೋಡಿದ್ರೆ ಸುಮಾರು ಒಂದು 25-30 ವರ್ಷದಿಂದನೂ ಹೋಗುತ್ತೆ.
ಬೊಂಬೆ ಹೇಳುತ್ತೈತೆ.
ಸೊ ಹಾಗಾಗಿ ನಮ್ಮ ತಂದೆಯವರು ಸಿದ್ದರಾಮಯ್ಯ ಸರ್ನ ನೋಡಿದಾಗೆಲ್ಲ ನಮ್ ಕಾಡ್ನವರು ನಮ್ ಕಾಡ್ನವರು ಅಂತ ಹೇಳ್ಕೊಂತಿದ್ರು. ಈಗಲೂ ಅಷ್ಟೇ, ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತಿದ್ವಿ ನಮ್ ಕಾಡ್ನವರು ಅಂತ ಹೇಳಿ. ಆಲ್ the best ಮಾಮ, ನಿಮ್ ಫ್ಯೂಚರ್ಲಿ ನೀವೇನೇನ್ ಅನ್ಕೊಂಡಿದ್ರ ಎಲ್ಲದರಲ್ಲೂ ಗೆಲುವು ಸಿಗ್ಲಿ ಅಂತ ಭಗವಂತನಲ್ಲಿ ಬೇಡ್ಕೊಂತೀನಿ.
ನೀನೇ ರಾಜ.
ಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನೇನೆ. ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನೇನೆ. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನೇನೆ, ಕಾಣುವ ಯೋಗಿಯು ನೀನೇನೆ. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನೇನೆ. ಕನ್ನಡ ಹಿರಿಮೆಯ ಮಗ ನೀನೇ, ಕನ್ನಡ ನುಡಿಯ ಸಿರಿ ನೀನೇ. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನೇನೆ.